ಇಲ್ಲಿ ಮೂಡಿರುವಂಥ ಉದ್ಭವ ಗಣಪತಿ. ವಿದ್ಯಾರ್ಥಿಗಳು ಬಂದು ತಮ್ಮ ಹೆಸರು, ಗೋತ್ರ, ನಕ್ಷತ್ರವನ್ನು ಹೇಳಿಕೊಂಡು ಈ ಅರಳಿ ಮರಕ್ಕೆ ಪ್ರದಕ್ಷಿಣೆ ಮಾಡೋದ್ರಿಂದ ವಿದ್ಯಾಭಿವೃದ್ಧಿ ಆಗತ್ತೆ. ವಿಘ್ನಗಳಾಗ್ತಾ ಇದೆ. ಈಗ ಏನೋ ಒಂದು ಕೆಲಸ ನಾವು ಶುರು ಮಾಡ್ತೀವಿ, ಶುರು ಮಾಡೋದಕ್ಕಿಂತ ಮುಂಚೆನೇ ಒಂದಷ್ಟು ವಿಘ್ನಗಳು ಅಥವಾ ಮಾಡೋದಕ್ಕೆ ಆಗ್ತಾ ಇಲ್ಲ, ಆ ಥರದ್ದೆಲ್ಲ ಸಂದರ್ಭಗಳನ್ನು ನಾವು ನಿತ್ಯದಲ್ಲಿ ನೋಡ್ತೀವಲ್ಲ, ಅಂತಹ ಎಲ್ಲ ಜನರಿಗೂ ಈ ಗಣಪತಿ ಅನುಗ್ರಹವನ್ನು ಮಾಡಲಿ ಅಂತ ಕೇಳಿ. ಗಣಪತಿ ಗಣಪತಿ ಆಕಾರದಲ್ಲೇ ಉದ್ಭವ ಆಗಿರೋದ್ರಿಂದ ಈ ಸ್ಥಾನಕ್ಕೆ ಬಹಳ ವಿಶೇಷವಾದಂಥ ಫಲಗಳು ವಿದ್ಯಾರ್ಥಿಗಳಿಗೆ. ಮೂರು ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿ ಬೆನ್ನು ಒರಗಿಸಿ ನಿಂತ್ಕೊಳ್ಳುವಂಥ ಸಂಪ್ರದಾಯ ಇದೆ. ನೀವು ಸಾಧಾರಣವಾಗಿ ನೆಲದ ಮೇಲೆ ನಿಂತ್ಕೊಳ್ಳೋಕ್ಕೂ ಸ್ತಂಭದಲ್ಲಿ ಆ ಪೀಠದಲ್ಲಿ ಹೊರಗೆ ನಿಂತ್ಕೊಳ್ಳೋಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಅದು ಕೆಲವೊಬ್ಬರಿಗೆ ನೀಲಿ ಬಣ್ಣ ಕಾಣುತ್ತೆ, ಕೆಲವೊಬ್ಬರಿಗೆ ಹಸಿರು ಬಣ್ಣ ಕಾಣುತ್ತೆ, ಕೆಲವೊಬ್ಬರಿಗೆ ಸಮುದ್ರ ಕಾಣುತ್ತೆ, ಕೆಲವೊಬ್ಬರಿಗೆ ಬೆಟ್ಟ ಕಾಣುತ್ತೆ, ಕೆಲವೊಬ್ಬರಿಗೆ ತಾವೇ ನಿಂತು ತಮಗೆ ಕಣ್ಣು ಮುಚ್ಚಿದ್ರೆ ತಾವೇ ಕಾಣಿಸ್ತಾ ಇರ್ತಾರೆ. ಸೊ ಈ ಥರದ್ದೆಲ್ಲ ವಿಶೇಷ ಸಂದರ್ಭ ನಾವು ನೋಡಿದ್ದೀವಿ. ಇದಕ್ಕೆ ಉದ್ಭವ ಬಾಲಗಣಪತಿ ಅಂತ ನಮ್ಮ ದೇವಸ್ಥಾನದ ವತಿಯಿಂದ ಹೆಸರಿಟ್ಟಿದ್ದೀವಿ. ವಿದ್ಯಾರ್ಥಿಗಳು ಯಾರಿದ್ದಾರೋ ವಿದ್ಯಾರ್ಥಿಗಳು ಬಂದು ತಮ್ಮ ಹೆಸರು, ಗೋತ್ರ, ನಕ್ಷತ್ರವನ್ನು ಹೇಳಿಕೊಂಡು ಈ ಅರಳಿ ಮರಕ್ಕೆ ಪ್ರದಕ್ಷಿಣೆ ಮಾಡೋದ್ರಿಂದ ವಿದ್ಯಾಭಿವೃದ್ಧಿ ಆಗತ್ತೆ. ಯಾಕೆ ಬೆನ್ನು ಒರಗಿಸಿ ನಿಂತ್ಕೊಳ್ಳೋ ಸಂಪ್ರದಾಯ ಅಂದ್ರೆ, ಬೆನ್ನಲ್ಲಿ ಯಾವಾಗಲೂ ಕಲಿ ಇರ್ತಾನೆ, ಕಲಿ ಆವೇಶ ಯಾವಾಗಲೂ ಬೆನ್ನಲ್ಲಿ. ಅದಕ್ಕೆ ಸ್ನಾನ ಆದ್ಮೇಲೆ ಮೊದಲು ಬೆನ್ನು ಒರೆಸ್ಬೇಕು ಅಥವಾ ದೊಡ್ಡವ್ರ ಕೈಯಲ್ಲಿ ಬೆನ್ನು ಉಜ್ಜಿಸ್ಕೋಬೇಕು, ಇದೆಲ್ಲ ಹೇಳ್ತಾರಲ್ಲ. ಯಾಕಂದ್ರೆ ಕಲಿ ಆವೇಶ ಕಡಿಮೆ ಆಗಿ ಪುಣ್ಯ ಸಂಪಾದನೆ ಮಾಡುವಂಥ ಗುಣಗಳು ಜಾಸ್ತಿ ಆಗಬೇಕು, ಭಗವಂತನ ಮೇಲೆ ಪ್ರೀತಿ ಒಲಿಬೇಕು, ಇದೆಲ್ಲ ಉದ್ದೇಶಗಳಿದೆ. ಹಾಗಾಗಿ ಇಲ್ಲಿ ಬೆನ್ನು ಒರಗಿಸಿ ನಿಂತುಕೊಳ್ಳುವಂಥ ಸಂಪ್ರದಾಯ, ಲಕ್ಷ್ಮೀ ನರಸಿಂಹದೇವರ ಮಂತ್ರವನ್ನು ಹೇಳೋ ಸಂಪ್ರದಾಯ. ಮತ್ತು ಈ ಯಂತ್ರಗಳು ಇಲ್ಲಿರುವಂಥ ಮಂಡಲಗಳೇನಿದೆ ಸುಷುಮ್ನ ನಾಡಿಯಿಂದ ಸಹಸ್ರಾರ ಚಕ್ರದವರೆಗೂ ಕನೆಕ್ಟ್ ಆಗತ್ತೆ ಇಲ್ಲಿ ನಿಂತರೆ. ಆ ಒಂದು ವಿಶಿಷ್ಟವಾದ ಈ ಧ್ಯಾನಗಳನ್ನ, ಯೋಗಾದಿ ಪ್ರಾಣಾಯಾಮಗಳನ್ನು ಮಾಡೋರಿಗೆ ನಾನು ಹೇಳ್ತಿದ್ದು ಅರ್ಥ ಆಗತ್ತೆ. ಅವರುಗಳು ಇಲ್ಲಿ ಬಂದು ನಿಂತಾಗ ವಿಶೇಷ ಲಕ್ಷ್ಮೀ ನರಸಿಂಹದೇವರ ಅನುಗ್ರಹ ಆಗತ್ತೆ ಅಂತ ಹೇಳ್ಬೋದು. ಈ ಮೇಲೆ ಕಳಶ ಇದೆಯಲ್ಲ, ಆ ಕಳಶದ ದರ್ಶನ ಮೊದಲನೇದು ಕಳಶದ ದರ್ಶನನೇ ಭಾಗ್ಯ. ಯಾಕಂದ್ರೆ ವರ್ಷಕ್ಕೊಂದು ಸಲ ಮಾತ್ರ ಕಳಶಕ್ಕೆ ನಿಮಗೆ ದರ್ಶನಕ್ಕೆ ಅವಕಾಶ ಇರೋದು. ಎರಡನೇದೇನು, ಲಕ್ಷ್ಮೀ ನರಸಿಂಹದೇವರ ಸಂಪೂರ್ಣ ಅನುಗ್ರಹ. ದರ್ಶನ ಮತ್ತು ಸ್ನಾನ ಎರಡೂ ಉಚಿತ. ಬರುವಂಥ ಭಕ್ತಾದಿಗಳಿಗೆ ಪ್ರಸಾದವನ್ನು ಕೂಡ ನಾವು ಪ್ರತಿ ವರ್ಷ ಮಧ್ಯಾಹ್ನ ಮಾತ್ರ ಊಟದ ವ್ಯವಸ್ಥೆ ಮಾಡೋಕ್ಕೆ ನಮಗೆ ಶಕ್ತಿ ಇತ್ತು, ಅದನ್ನೇ ನಾವು ನಿರಂತರವಾಗಿ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಇವತ್ತೆಲ್ಲ ಎಂಬತ್ತು ವರ್ಷದಿಂದಾನು ಅನ್ನದಾನ ನಿರಂತರವಾಗಿ ನಡ್ಸ್ಕೊಂಡ್ ಬಂದಿದ್ದೀವಿ. ಬರುವಂಥ ಭಕ್ತಾದಿಗಳ ಕನ್ಫ್ಯೂಷನ್ ಏನಂದ್ರೆ, ನಾವು ಎಲ್ಲಿ ಸ್ತಂಭದಲ್ಲಿ ನಿಂತ್ಕೊಳ್ಬೇಕಂತ. ಇದು ನೋಡಿ, ಇದು ಪೀಠ, ಕೆಳಗಿರೋದು ಪೀಠ, ಇಲ್ಲಿ ಸಂಪೂರ್ಣ ಎಲ್ಲ ಮಂಡಲಗಳು, ಇಲ್ಲಿ ತಾಮ್ರದ ಯಂತ್ರ, ಮೇಲೆ ನಾಡಿ ಗ್ರಂಥ, ಕಳಶ. ಇದು ಪೂರ್ವಾಭಿಮುಖವಾಗಿ ಇಲ್ಲಿ ನಿಂತ್ಕೊಳ್ಳುವಂಥ ಸಂಪ್ರದಾಯ ಇದೆ. ಇಲ್ಲಿ ಹೀಗೆ ನಿಂತ್ಕೊಳ್ಬೇಕು, ಹೀಗೆ ಉರುಕೊಂಡು ನಿಮ್ಮ ಬೆನ್ನನ್ನು ತಾಕಿಸ್ಬೇಕು, ನಿಮ್ಮ ಬೆನ್ನು ನಿಮ್ಮ ಬೆನ್ನು ತಲೆ ಸಂಪೂರ್ಣ ತಾಕಿಸಿ ಇಲ್ಲಿ ನರಸಿಂಹದೇವರ ಮಂತ್ರವನ್ನು ಹೇಳ್ಕೊಡೋ ಸಂಪ್ರದಾಯ ಇದೆ. ನಿಮ್ಗೆ ಯಾವ ಮಂತ್ರ ಬರುತ್ತೋ, ಇಲ್ಲಿ ನಾವು ಶ್ರೀಮದ್ ಪಯೋನಿಧಿ ಕರಾವಲಂಬ ಸ್ತೋತ್ರ ಹಾಕಿದ್ದೀವಿ. ನಿಮ್ಗೆ ಯಾವುದೇ ನರಸಿಂಹದೇವರ ಸ್ತೋತ್ರ ಬಂದರೂ ಆ ನರಸಿಂಹದೇವರ ಸ್ತೋತ್ರವನ್ನು ಇಲ್ಲಿ ನಿಂತು ಪ್ರಾರ್ಥನೆ ಮಾಡೋ ಸಂಪ್ರದಾಯ ಇದೆ.
ತ್ಯಾಗರಾಜನಗರ ವಜ್ರಕ್ಷೇತ್ರದಲ್ಲಿರುವಂಥ ಸ್ತಂಭದ ಲಕ್ಷ್ಮೀ ನರಸಿಂಹದೇವರು, ಕಂಬದ ಲಕ್ಷ್ಮೀ ನರಸಿಂಹದೇವರು ಅಂತಲೂ ಕರೀತಾರೆ. ಈ ದೇವಸ್ಥಾನಕ್ಕೆ ಮುಂಚೆ ಅಭಯ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಅಂತ ಪ್ರಸಿದ್ಧಿಯಾಗಿತ್ತು. ಅದಾದ ನಂತರ ಕಂಬದ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಅಂತ ಪ್ರಸಿದ್ಧಿ ಪಡೀತು. ಈಗ ಮೂರು ನರಸಿಂಹದೇವರ ಕ್ಷೇತ್ರ ಆಗಿರೋದ್ರಿಂದ ಇದಕ್ಕೆ ವಜ್ರಕ್ಷೇತ್ರ ಅಂತ ಹೆಸರಿಡಲಾಗಿದೆ. ಇಲ್ಲಿ ಒಳಗೆ ಅಭಯ ಲಕ್ಷ್ಮೀ ನರಸಿಂಹದೇವರು, ಇಲ್ಲಿರೋದು ಸ್ತಂಭ ಲಕ್ಷ್ಮೀ ನರಸಿಂಹದೇವರು. ಹಿಂದೆ ಸ್ತಂಭ, ಮುಂದೆ ನರಸಿಂಹದೇವರು. ಆ ಸ್ತಂಭದೊಳಗೆ ನೂರ ಎಂಟು ಸಾಲಿಗ್ರಾಮ, ಸುದರ್ಶನ, ಚಕ್ರಾಂಕಿತಗಳು, ನಾಡಿಗ್ರಂಥಗಳು, ಗಿಡಮೂಲಿಕೆಗಳು, ಬೃಹತ್ ಯಂತ್ರ ಮತ್ತು ಮನುಷ್ಯನ ದೇಹಕ್ಕೆ ಕೆಲಸ ಮಾಡುವಂಥ ಯಂತ್ರಗಳು ಅದೆಲ್ಲವನ್ನು ಇಟ್ಟು ಆ ಬೆನ್ನು ಒರಗಿಸುವಂಥ ಜಾಗದಲ್ಲಿ ಸಂಪೂರ್ಣ ಲಕ್ಷ್ಮೀ ನರಸಿಂಹದೇವರ ಮಂತ್ರವನ್ನು ಹೇಳಿಕೊಂಡು ಅವ್ರಿಗೇನು ಇಷ್ಟಾರ್ಥಗಳಿದೆಯೋ ಆ ಇಷ್ಟಾರ್ಥಗಳನ್ನು ಬೇಡ್ಕೊಳ್ಳುವಂಥ ಒಂದು ಸಂಪ್ರದಾಯ ನಮ್ಮಲ್ಲಿ ಅವ ಪುರಾತನ ಕಾಲದಿಂದ ನಡ್ಕೊಂಡ್ಬಂದಿದೆ. ಇಲ್ಲಿ ಮೇಲೆ ಕಳಶ ಇದೆ. ಆ ಕಳಶದ ದರ್ಶನ ವೈಶಾಖ ಶುದ್ಧ ಪೌರ್ಣಿಮೆ ಮಾತ್ರ. ಅಂದರೆ ಈ ವರ್ಷ ಮೇ ಹನ್ನೆರಡನೇ ತಾರೀಕು ಸೋಮವಾರ ಬೆಳಿಗ್ಗೆ ಎಂಟು ಗಂಟೆಯಿಂದ ಹನ್ನೊಂದು ಗಂಟೆ ತನಕ ದರ್ಶನ ಇರುತ್ತೆ. ಅದಾದಮೇಲೆ ತೀರ್ಥಾಭಿಷೇಕ, ಅವಭೃತ, ಆಮೇಲೆ ಚಕ್ರಸ್ನಾನ ಇವೆಲ್ಲವೂ ಬಂದಂಥ ಭಕ್ತಾದಿಗಳಿಗೆ ನಡೆಯುತ್ತೆ. ಅವತ್ತು ವೈಶಾಖ ಶುದ್ಧ ಪೌರ್ಣಮಿ ದಿನ ಸಂಪೂರ್ಣ ಸಾವಿರದ ಎಂಟು ಲೀಟರ್ ಹಾಲಿನ ಅಭಿಷೇಕ ಇತ್ಯಾದಿ ಎಲ್ಲ ಮಂಗಳ ದ್ರವ್ಯಗಳು, ಸುವರ್ಣ ದ್ರವ್ಯಗಳಿಂದ ಅಭಿಷೇಕ ಸ್ವಾಮಿಗೆ ನಡೆಯುತ್ತೆ. ಬಹಳ ವಿಶೇಷ.